ಆಸೆ ಪಡೋಕೆ ಹೋದಾಗ ಅಲ್ಲಿ ಏನೇನು ಸಮಸ್ಯೆಗಳಾಗುತ್ತೆ ಅಂದ್ಬಿಟ್ಟು ಅದನ್ನ ತುಂಬ ಡೀಟೇಲ್ ಆಗಿ ನಮ್ಮ ನಿರ್ದೇಶಕರು ಚಿತ್ರೀಕರಣ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ ಸರ್ ಕಾನ್ಸೆಪ್ಟು. ಇದೆಲ್ಲ ಬಂದು ಇವಾಗ ತುಂಬ ಜನ ಮೋಸ ಹೋಗಿರೋದ್ರ ಬಗ್ಗೆನೇ ತಗೊಂಡು ಒಬ್ಬೊಬ್ಬರ ಲೈಫಲ್ಲಿ ಒಂದೊಂದು ಇನ್ಸಿಡೆಂಟ್ಸ್ ಆಗಿರುತ್ತೆ. ಏನೋ ಒಂದ್ರಲ್ಲಿ ಮೋಸ ಆಗಿರ್ತಾರೆ, ಇಲ್ಲ ಚೀಟಿಗಳಾಕ್ ಮೋಸ ಆಗಿರ್ಬೋದು, ಇಲ್ಲ ಏನೋ ಒಂದು ಒಂದು ಏನೋ ವಜ್ರ ಸಿಗುತ್ತೆ ಅಂದ್ಬಿಟ್ಟು, ಇಲ್ಲ ಏನೋ ಒಂದು ಹಾವು ಅದು ಇದು ಏನೇನೋ ಇದೆ, ಆ ಥರ ಏನೋ ಎಲ್ಲರೂ ಒಂದೊಂದು ಇದ್ರಲ್ಲಿ ಮೋಸ ಹೋಗಿರ್ತಾರೆ. ಸೊ ಅದ್ರದ್ದು ಬೇಸ್ ತಗೊಂಡು ನಾವು ಪ್ರತಿಯೊಂದನ್ನು ಶೂಟ್ ಮಾಡ್ತಾ ಹೋದ್ವಿ. ತುಂಬ ಚೆನ್ನಾಗಿ ಬಂದಿದೆ. ಕ್ಲೈಮ್ಯಾಕ್ಸಲ್ಲಿ ಎಲ್ಲಾನು ಲಿಂಕ್ ಆಗುತ್ತೆ, ಮತ್ತೆ ಒಂದು ಎಲ್ಲ ಥರ ಅಡ್ವೆಂಚರಸ್ಸು ಇದೆ. ಒಂದು ಫಾರೆಸ್ಟಲ್ಲಿ ಇರುವಂಥದ್ದು ಸೀನ್ಸ್ ಇದೆ, ಆ್ಯಕ್ಷನ್ ಚೆನ್ನಾಗಿದೆ, ಕಾಮಿಡಿ ಇದೆ, ಮತ್ತು ಎಲ್ಲ ವರ್ಗದವರು ನೋಡುವಂಥ ಸಿನಿಮಾ ಮಾಡಿದ್ದಾರೆ. ಎಂಟರ್ಟೈನ್ಮೆಂಟ್ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಅದೇ ಇವಾಗ ಆಡಿಯೋ ಲಾಂಚ್ ಆದಮೇಲೆ ನಾವು ಮತ್ತೆ ಇನ್ನೊಂದು ತಿಂಗಳೊಳಗಡೆ ನಾವು ಪ್ಲ್ಯಾನ್ ಮಾಡ್ಕೊತೀವಿ ರಿಲೀಸ್ ಯಾವಾಗ ಮಾಡಬೇಕು, ಏನು ಮಾಡಬೇಕು ಅಂತ ಅಂದ್ಬಿಟ್ಟು. ಆದಷ್ಟು ಬೇಗ ನಾವು ತೆರೆ ಮುಂದೆ ಬರ್ತೀವಿ. ತುಂಬ ಚೆನ್ನಾಗಿ ಬಂದಿದೆ. ನಂದು ಇದು 6ನೇ ಸಿನಿಮಾ. ನಾನು ಈ ಸಿನಿಮಾದಲ್ಲಿ ಹೀರೋ ಆಗಿ ಮಾಡಿದ್ದೀನಿ, ಪ್ರತಾಪ್ ಸಿಂಹ ಅಂತ ಅಂದ್ಬಿಟ್ಟು. ಇದಕ್ಕೆ ಮುಂಚೆ ಸ್ತಬ್ಧ ನಂದು 50 ಡೇಸ್ ಕಂಪ್ಲೀಟ್ ಆಯಿತು ತ್ರಿವೇಣಿ ಥಿಯೇಟ್ರಲ್ಲೇ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ತು. ಇದು ನಂದು 6ನೇದು ಫೀನಿಕ್ಸು. ಎಲ್ಲ ಕತೆ ತುಂಬ ಚೆನ್ನಾಗಿತ್ತು. ನಮ್ಮ ನಿರ್ದೇಶಕರು ತುಂಬ ಕಷ್ಟಪಟ್ಟರು ಕತೆಗೆ. ಅದು ರಿಯಲ್ ಆಗಿ ನಡೆದಿರೋ, ಚೆನ್ನೈಯಲ್ಲಿ ಸೇಲಮಲ್ಲಿ ರಿಯಲ್ ಆಗಿ ನಡೆದಿರೋ ಒಂದು ಕೆಲವೊಂದು ಇನ್ಸಿಡೆಂಟ್ಸ್ನ ತಗೊಂಡು ಪ್ರತಿಯೊಂದು ಜನಕ್ಕೂ ಅದು ತಲುಪಿಸ್ಬೇಕು, ಈ ಥರ ಎಲ್ಲ ಆಗುತ್ತೆ, ಈ ಥರ ಎಲ್ಲ ಮೋಸ ಆಗ್ತೀರಾ, ಇಲ್ಲೆಲ್ಲ ಹುಷಾರಾಗಿರಿ ಅಂತ ಅದನ್ನ ತೋರ್ಸೋದಕ್ಕೋಸ್ಕರ ಅದು ಒಂದು ಮೆಸೇಜ್ ಇಟ್ಕೊಂಡಿದ್ದಾರೆ ಈ ಸಿನಿಮಾದಲ್ಲಿ. ಪ್ರತಿಯೊಂದು ಸಪೋರ್ಟಿಂಗ್ ಆರ್ಟಿಸ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಫಸ್ಟ್ ಹಾಫ್ ಫುಲ್ಲು ಒಂದು ಫಾರೆಸ್ಟಲ್ಲಿ ಅಡ್ವೆಂಚರಸ್ ಆಗಿರುತ್ತೆ. ಆ ಫಾರೆಸ್ಟಲ್ಲಿ ಒಂದು ಸರ್ಚಿಂಗು, ಒಂದು ಹಂಟಿಂಗು ಅದೆಲ್ಲ ತುಂಬ ಚೆನ್ನಾಗಿದೆ. ಅದಾದಮೇಲೆ ಒಂದು ಆ್ಯಕ್ಷನ್ ಬ್ಲಾಕ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಪ್ರತಿಯೊಂದರಲ್ಲೂ ಸಸ್ಪೆನ್ಸ್ ಅನ್ನೋದು ಒಂದು ಸೀಟ್ ಎಡ್ಜಲ್ಲಿ ಕೂರಿಸೋ ಥರ ಕಾನ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ಬಂದರೆ ನಮ್ಮ ನಿರ್ಮಾಪಕರು ಶ್ರೀನಿವಾಸ್ ಅಂದ್ಬಿಟ್ಟು ಮತ್ತು ಸುನೀಲ್ ಅಂದ್ಬಿಟ್ಟು ಅವರಿಬ್ರು ಕತೆಗೆ ಏನು ಬೇಕೋ ಅದನ್ನೆಲ್ಲ ಕೊಡ್ತಾ ಬಂದರು. ಎಲ್ಲೂ ನನಗೆ ಈ ಸಿನಿಮಾ ಮಾಡಬೇಕಾದ್ರೆ ಪರ್ಟಿಕ್ಯುಲರ್ ಆಗಿ ಈ ಸಿನಿಮಾ ನನಗೆಲ್ಲೂ ಬೇರೆ ಎಲ್ಲೋ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ ಅನ್ನೋ ಫೀಲ್ ಆಗಲಿಲ್ಲ. ಅಷ್ಟು ಫ್ರೆಂಡ್ಲಿ ಆಗಿದ್ವಿ, ಅಷ್ಟು ಚೆನ್ನಾಗಿತ್ತು. ಒಂದು ಟ್ರಿಪ್ ಇದ್ದಂಗಿತ್ತು, ಅಷ್ಟು ಚೆನ್ನಾಗಿ ಟ್ರೀಟ್ ಮಾಡಿದ್ರು. ಪ್ರತಿಯೊಬ್ಬ ಆರ್ಟಿಸ್ಟ್ಗೂ ಏನು ಬೇಕು ಅವ್ರದ್ದು ಏನೇನಿದೆಯೋ ಎಲ್ಲ ಕರೆಕ್ಟಾಗಿ ಆ ಟೈಮ್ಗೆ ಕರೆಕ್ಟಾಗಿ ಇದು ಮಾಡ್ತಾಯಿದ್ರು. ಮತ್ತು ಕಥೆಯಲ್ಲಿ ತುಂಬ ಚೆನ್ನಾಗಿ ಬಂದಿದೆ. ಆ ಕತೆಗೆ ಏನು ಬೇಕು ಅಂತ ಕೊಡೋದು ಒಂದು ನಿರ್ಮಾಪಕರದಿದ್ದು, ಅವರಿಂದಾನೇ ಅರ್ಧ ನಮಗೆ ಇಲ್ಲಿ ಇಷ್ಟು ಚೆನ್ನಾಗಿ ಸಿನಿಮಾ ಮಾಡೋಕ್ಕಾಗಿದ್ದು.
ಈ ಫೀನಿಕ್ಸ್ ಚಿತ್ರ 100 ದಿನ ಓಡ್ಲಿ, ಮತ್ತೆ ಮತ್ತೆ ಅವರು ಚಿತ್ರ ಒಳ್ಳೆ ಒಳ್ಳೆ ಚಿತ್ರ ನಿರ್ಮಾಣ ಮಾಡ್ತಾ ಇರ್ಲಿ, ನಮ್ಮ ಕನ್ನಡ ಇಂಡಸ್ಟ್ರಿ ಬೆಳೀತಾ ಇರ್ಲಿ, ಹೊಸ ಹೊಸ ಮುಖಗಳನ್ನ ನಾವು ನೋಡೋಣ, ಪ್ರತಿಭೆ ನೋಡೋಣ, ಎಲ್ಲರಿಗೂ ಪ್ರೋತ್ಸಾಹ ಕೊಡೋಣ. ಈಗ ನೀವು ಕೊಡೋ ಪ್ರೋತ್ಸಾಹ ಬರೀ ಚಪ್ಪಾಳೆ, ಪ್ಲೀಸ್ ಚಪ್ಪಾಳೆ ಹೊಡಿ.
ಅಷ್ಟು ಬೇಗ ಎವಿ ಬರುತ್ತೆ. ಎಲ್ಲೆಲ್ಲಿ ಕೂತ್ಕೊಂಡಿದ್ದೀರೋ ಅಲ್ಲೇ ಅನ್ಕೊಳ್ಳಿ, ಈ ಚಿತ್ರ ಚೆನ್ನಾಗಿ ಓಡ್ಲಿ, 100 ದಿನ.
ನನ್ನ ಹೆಸರು ವೆಂಕಟ್ ಅಂತ. ಇದಕ್ಕೆ ಮುಂದೆ ಗಡಿ ಫಿಲಮ್ ಇಲ್ಲಿ ಆಡಿಯೋ ಲಾಂಚ್ ಆಯಿತು, ನೀವೆಲ್ಲ ಬಂದು ಸಪೋರ್ಟ್ ಮಾಡಿದ್ರಿ. ಈಗ ಫಿನಿಕ್ಸ್ ಅಂತ ಒಂದು ಸಿನಿಮಾ ಎಲ್ಲ ಕಂಪ್ಲೀಟ್ ಆಗಿದೆ, ರಿಲೀಸ್ ತಯಾರಾಗಿದೆ. ಈಗ ಒಂದು ಆಡಿಯೋ ಲಾಂಚ್ ಆಗ್ತಾಯಿದೆ, ಟ್ರೈಲರ್ ಲಾಂಚ್ ಮಾಡ್ತಾ ಇದ್ದೀರಿ. ಫಿನಿಕ್ಸ್ ಅಂತ ಏನಂದರೆ ಒಂದು ಬರ್ಡ್, ಅದ್ರ ಬಗ್ಗೆನೇ ಒಂದು ಇದು. ಈಗ ಮೋಸ ಮಾಡೋರು ಎಷ್ಟು ಜನ ಇರ್ತಾರೋ ಮೋಸ ಹೋಗೋರು ಇರ್ತಾರೆ ಅಂತ ಸಾರ್ ಹೇಳಿದ್ರು, ಅದು ನಿಜಾನೇ. ದಯವಿಟ್ಟು ಇಲ್ಲದೇ ಇರೋದಕ್ಕೆ ಆಸೆ ಪಟ್ಟು ಹೋಗಿ ಅನ್ಯಾಯ ಆಗಬೇಡಿ. ಯಾಕಂದರೆ ಲಕ್ಷ ಕೊಟ್ಟರೆ 10 ಲಕ್ಷ ಬರುತ್ತೆ, ಕೋಟಿ ಕೊಟ್ಟರೆ 10 ಕೋಟಿ ಬರುತ್ತೆ ಅಂತ ಯಾಮಾರಿಸೋರು ತುಂಬ ಜನ ಇದ್ದಾರೆ, ಓಕೆನಾ? ಅದಕ್ಕೋಸ್ಕರ ಇದು ಅದರೊಳಗಡೆ ಏನಿದೆ, ಹೆಂಗೆಲ್ಲ ಯಾಮಾರಿಸ್ತಾರೆ, ಹೆಂಗೆಲ್ಲ ಯಾಮಾರ್ತಾರೆ ಅನ್ನೋದು ಒಂದು ಕನ್ನಡ ತೊಗೊಂಬಂದಿ ಸರ್.
ಒಂದು ಯೂತ್ ಟೀಮ್ ಇಟ್ಕೊಂಡು ಸಿನಿಮಾ ಮಾಡಿದ್ರು.
ಹೌದು.
ಯೂತ್ಗೆ ಈ ರೀತಿ ಏನ್ ಮೆಸೇಜ್ ಹೇಳಿ ಕೊಟ್ಟಿದ್ರು?
ಯೂತೇ ಸರ್ ಇದ್ರ ಬಗ್ಗೆ ಫುಲ್ ಸರ್ಚೆ ಮಾಡಿ ಲಾಸ್ಟಲ್ಲಿ ಅವರೇ ಇದ್ರ ಬಗ್ಗೆ ಫುಲ್ ಎಲ್ಲ ರೆಡಿ ಮಾಡಿ ಅವರು ಇದು ಹೆಂಗೆ ಇದನ್ನ ಕ್ಲಿಯರ್ ಮಾಡೋಣ, ಹೆಂಗೆ ಒಂದು ಜನಕ್ಕೆ ಮೆಸೇಜ್ ಕೊಡೋಣ ಅಂತ ಅವರು ಪ್ಲಾನ್ ಮಾಡಿ ಲಾಸ್ಟಲ್ಲಿ ಇದು ಏನೂ ಇಲ್ಲ, ಇದು ಸುಮ್ಮನೆ ಸುಳ್ಳು ಸುಳ್ಳು ಕತೆ ಕಟ್ತಾರೆ, ದಯವಿಟ್ಟು ಇದು ನಂಬೇಡಿ ಅಂತ ಲಾಸ್ಟಲ್ಲಿ ಅವರೇ ಕಷ್ಟಪಟ್ಟು ಇಬ್ಬರು ಅದರಲ್ಲಿ ಡೆತ್ ಆಗ್ತಾರೆ, ಕಷ್ಟಪಟ್ಟು ಸಮಾಜಕ್ಕೆ ಒಂದು ಮೆಸೇಜ್ ಕೊಡ್ತಾರೆ ಸರ್. ಯಾವ ರೀತಿ ಮೋಸ ಹೋಗ್ತಾರೆ, ಎಲ್ಲೆಲ್ಲಿ ಹೆಂಗಾಗುತ್ತೆ ಅನ್ನೋದು ಅವರು ಕಂಡುಹಿಡಿದು ಅವರು ಅದು ಇದು ಮಾಡ್ತಾರೆ ಸರ್.
ಎಷ್ಟು ದಿನ ಶೂಟಿಂಗ್ ಮಾಡಿದ್ರಿ, ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ರಿ?
45 ಡೇಸ್ ಶೂಟ್ ಮಾಡಿದ್ರೆ ಉಡುಪಿ, ಮಂಗಳೂರು, ಗೋವಾ, ಬೆಂಗಳೂರು.
ಫಸ್ಟ್ ಟೈಟಲ್ ನಿರ್ದೇಶನ ಮಾಡಿಸಿರೋದು ಯಾರು?
4 ಇಯರ್ಸ್ ಆಯ್ತು ಸರ್ ನಾನು ಮಾಡಿಸಿ.
ಓಂ ಪ್ರಕಾಶ್ ಅವರು ಕೂಡ ಸಿನಿಮಾ ಮಾಡ್ತಾರೆ.
ಹೌದು ಸರ್, ಹೌದು.
ಫಿನಿಕ್ಸ್ ಹೆಸರು.
ಹೌದು.
ಕ್ಲಾಶ್ ಆಗಲ್ಲ ಅದು?
ಇಲ್ಲ ಸರ್, ಅವ್ರು ಬಂದು ಕೇಳಿದ್ರು ನಮ್ಮ ಹತ್ರ, ಅವರು ಹಿರಿಯರು, ಅವ್ರು ಕೇಳಿದ್ರು ಸರ್, ಆಯ್ತು ಸರ್, ಎಲ್ಲ ಮಾತುಕತೆ ಆಯಿತು. ಮತ್ತೆ ಅವ್ರು ಸ್ಟಾಪ್ ಮಾಡಿದ್ರು ಅಂತ ಹೇಳಿದ್ರು. ರಿಲೀಸ್ ಆಯ್ತಾ ಏನಂತ ಗೊತ್ತಿಲ್ಲ, ಸಿನಿಮಾ ಏನಾಯ್ತು ಗೊತ್ತಿಲ್ಲ. ಬಟ್ ಸರ್ ನಾನು ಸ್ಟಾರ್ಟ್ ಮಾಡಿ, ಪ್ರೊಡ್ಯೂಸರ್ ಅಂತ ನೀವು ಸ್ಟಾರ್ಟ್ ಮಾಡಿ ಮುಗಿಸು ಅಂತ ಹೇಳ್ಬಿಟ್ಟು ಎಲ್ಲ ಮುಗಿಸಿ ಕಂಪ್ಲೀಟ್ ಮಾಡಿದ್ವಿ ಸರ್.
ಚೇಂಬರ್ ಕಡೆಯಿಂದ ಏನಾದ್ರು?
ಇನ್ನೂ ಏನೂ ಇಲ್ಲ, ಏನು ಮಾಹಿತಿ ಏನು ಬಂದಿಲ್ಲ ಸರ್. ಅವ್ರು ದೊಡ್ಡವರು, ಅವ್ರು ಏನು ಹೇಳ್ತಾರೋ ಅದು ನಾವು ರೆಡಿ ಇದ್ದೀರಿ. ಬಟ್ ಅವ್ರು ಇನ್ನೂ ಏನು ಬಂದು ಕೇಳಿಲ್ಲ, ಅವ್ರ ಸಿನಿಮಾ ಏನಾಯ್ತು ಅಂತ ಕೂಡ ಗೊತ್ತಿಲ್ಲ. ಬಟ್ ನಾವು ಸಿನಿಮಾ ಕಂಪ್ಲೀಟ್ ಮಾಡಿ ಇನ್ನು ಸ್ವಲ್ಪ ದಿವಸ ಶೂಟಿಂಗ್ ಇತ್ತು, ಅವ್ರು ಬಂದು ಕೇಳ್ಕೊಂಡ್ರೆ ಸರಿ ಅವ್ರು ಹೇಳ್ದಂಗೆ ಪ್ಲಾನ್ ಮಾಡಿದ್ರೆ ಮತ್ತೆ ಅವ್ರು ಏನು ನಮ್ಗೆ ರೆಸ್ಪಾನ್ಸ್ ಕೊಟ್ಟಿಲ್ಲ ಸರ್. ನಾವು ಸ್ಟಾರ್ಟ್ ಮಾಡಿದ್ವಿ.
ಅವ್ರನ್ನ ಕಾಂಟ್ಯಾಕ್ಟ್ ಮಾಡಕ್ಕೆ ಟ್ರೈ ಮಾಡಿದ್ವಿ ನೀವು?
ಅವರೇ ಬಂದು ಮಾತಾಡಿದ್ರು, ಅವರೇ ಬಂದು ಮಾತಾಡಿದ್ರು, ಮಾತುಕತೆನೇ ಆಯಿತು.
ಏನಂತ ಮಾತುಕತೆ ಆಗಿತ್ತು?
ಈ ಥರ ನಾನು ಸಿನಿಮಾ ಮಾಡ್ತಾ ಇದ್ದೀನಿ, ದಯವಿಟ್ಟು ನನಗೆ ಒಂದು ಹೆಲ್ಪ್ ಮಾಡಿ ಅಂತ ಕೇಳಿದ್ರು. ಖಂಡಿತ ಸರ್ ನಾನು ಮಾಡ್ತೀನಿ ಅಂತ ಹೇಳಿದ್ದೆ. ಅದು ಲಾಂಗ್ ಬ್ಯಾಕ್ 1 ಇಯರ್ ಆಗೋಯ್ತು. ಆಗ ಸರಿ ಇನ್ನೂ ಏನೋ ಮಾಹಿತಿ ಬಂದಿಲ್ಲ ಅನ್ಕೋಸ್ಕರ ನಾವು
ಅಲ್ಲ, ಇವನ್ನ ಲೆಟ್ರು ಅಂತ ಕೂಡ ಒಪ್ಕೊಂಡಿದ್ದೀನಿ, ಆಮೇಲೆ ಅವ್ರು ಕಾಂಟ್ಯಾಕ್ಟ್ ಮಾಡಿ.
ಎಸ್, ನಿಜ, ಲೆಟ್ರು ಕೊಡ್ತೀನಿ ಅಂತಿದ್ರೆ ನಿಜಾನೇ. ಬಟ್ ಏನು ಅದು ಮತ್ತೆ ಬಂದಿಲ್ವಲ್ಲ. ಇವಾಗ ದುಡ್ಡಾಗದವರು ಸುಮ್ಮನೆ ಇರ್ತಾರ? ಸರ್ ಸ್ಟಾರ್ಟ್ ಮಾಡಿ ಅಂದರು. ಸರ್ ಬರಲಿ ಮಾತಾಡೋಣ ಸುಮ್ಮನೆ.
ಯಾವ ಯಾವ ಚೇಂಬರ್ ಅಲ್ಲಿ ನೀವು ರಿಜಿಸ್ಟರ್ ಮಾಡ್ತಿರೋ?
ನಾವು ಇಲ್ಲಿ ಸರ್, ಸೆಕೆಂಡ್ ಚೇಂಬರ್, ಕೃಷ್ಣೇಗೌಡರು.
ಈಗ ಏನ್ ನೆಕ್ಸ್ಟ್? ಈಗ ಎರಡು ಸಿನಿಮಾಗಳು ಸೇಮ್ ಟೈಟಲ್ಲು.
ನೆಕ್ಸ್ಟ್ ಏನಿಲ್ಲ ಸರ್, ಏನಿಲ್ಲ ಸರ್. ಅವ್ರು ಅದೇ ಹೇಳಿದ್ನಲ್ಲ, ಅವ್ರು ಹೇಳಿದ್ರು, ಅವ್ರು ಬಂದು ಎಲ್ಲ ರೆಡಿ ಮಾತಾಡಿದ್ದಾರೆ. ಅದನ್ನು ಏನಂತ ಅದ್ರ ಬಗ್ಗೆ ಏನೋ ಗೊತ್ತಿಲ್ಲ ನನಗೆ. ಅವ್ರು ಏನು ಮಾಡಿದ್ದಾರೆ, ಸಿನಿಮಾ ಏನು ಎತ್ತ ಅಂತ ಏನು ಗೊತ್ತಿಲ್ಲ, ನಮ್ಗೆ ಏನು ಕೇಳಿಲ್ಲ ಸರ್. ನಾವು ಕಂಪ್ಲೀಟ್ ಮಾಡಿ ರೆಡಿ ಇದ್ದೀರಿ.
ಅಲ್ಲ, ಇವಾಗ ಬಂದು ಅವ್ರು ಕೇಳಿದ್ರೆ ಕೊಡಕ್ ರೆಡಿ ಇದ್ದೀರಾ ಅಂತ?
ಅದು ಇಲ್ಲ ಸರ್, ಅದು ಪ್ರೊಡ್ಯೂಸರ್ಸ್ ಏನು ಹೇಳ್ತಾರೋ ಅದ್ರ ಬಗ್ಗೆ ಮಾತಾಡಿ.
Just we have to decide, ಮಾತಾಡಬೇಕು.
ಯಾಕಂದ್ರೆ ಅವ್ರಿಗೂ ರಿಲೀಸಿಂಗ್ ರೆಡಿ ಆಗಿಬಿಟ್ಟಿದೆ ಅವ್ರದ್ದು.
ಹೌದು ಸರ್, ಹೌದು ಹೌದು. ಇಲ್ಲ ಸರ್, ಅದೇ ನಾನು ಹೇಳ್ತೀನಲ್ವಾ, ನಾವು ನಮ್ಮ ಪ್ರೊಡ್ಯೂಸರ್ಸು ರೆಡಿ ಇದ್ದಾರೆ, ನಾನು ಏನು ಹೇಳ್ತೀನಿ ಅಂತ ಕೇಳ್ತಾರೆ. ಬಟ್ ನಾನು ಅವರು ಡಿಸ್ಕಷನ್ ಮಾಡಿ ಸರ್, ಯಾಕಂದ್ರೆ ಅವ್ರ ಹತ್ರ ನಾವು ಏನು ಮಾತಾಡೋಕ್ಕಾಗಲ್ಲ, ದೊಡ್ಡವರು, ಇಂಡಸ್ಟ್ರಿಗೆ ದೊಡ್ಡವರು. ನಮ್ಮದು ಏನಂತ ಅವರು ಬಂದು ಕುತ್ಕೊಂಡು ಮಾತಾಡಿದ್ರೆ ಏನೋ ಒಂದು ಸಮಸ್ಯೆ ಮಾಡಿ.
ಇವಾಗ ಯಾವಾಗ ರಿಲೀಸ್ ಮಾಡ್ತೀರಾ?
ಇನ್ನು 1 ಮಂತ್ ಪ್ಲಾನ್ ಮಾಡ್ತಾಯಿದ್ದೀವಿ ಸರ್. ನೆಕ್ಸ್ಟ್ ಮಂತ್ 1-2 1.5 ತಿಂಗಳಲ್ಲಿ. ಇನ್ನಿಲ್ಲ ಸರ್, ಇನ್ನೂ ರೆಡಿ ಇದೆ, ಇನ್ನೂ
ಪೋಸ್ಟ್ ಪ್ರೊಡಕ್ಷನ್ ಹೋಗ್ತಾಯಿದೆ.
ಅರ್ಥ ಆಗಿಲ್ಲ ಸರ್.
ಸಿನಿಮಾ ಪ್ರಚಾರಕ್ಕಾಗಿ ಯಾವೆಲ್ಲ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀರಾ ಅಂತ?
ಕಾರ್ಯಕ್ರಮ ಅಂದರೆ ಅರ್ಥ ಆಗಿಲ್ಲ.
ಬೇರೆ ಬೇರೆ ವಿಭಾಗದಲ್ಲಿ ಏನಾದ್ರು ಪ್ರಚಾರ ಮಾಡ್ಬೇಕು ಅಂತಿದ್ದೀರಾ?
ಇಲ್ಲ, ಇವಾಗ ಆಡಿಯೋ ಲಾಂಚ್ ಆದ್ಮೇಲೆ.
ಸರ್, ನಾನು ಹೇಳ್ತೀನಿ ಅದನ್ನ. ಇದು ಬರೀ ಬೆಂಗಳೂರು ಮಾತ್ರ ಅಲ್ಲ, ಈ ಸಬ್ಜೆಕ್ಟ್ ಬಂದು ಕಾಮನ್ ಸಬ್ಜೆಕ್ಟ್ ಆದ್ರಿಂದ ಬೆಂಗಳೂರು, ಮೈಸೂರು, ದಾವಣಗೆರೆ, ಹುಬ್ಳಿ ಎಲ್ಲ ಕಡೆ ಇಡೀ ತಂಡ ವಿಸಿಟ್ ಕೊಟ್ಟು ಚಿತ್ರದ ಬಗ್ಗೆ ಮಾಹಿತಿ ಕೊಟ್ಟು ಎಲ್ಲ ಊರುಗಳಿಗೂ ಹೋಗಿ ಅಲ್ಲಿ ಪ್ರಚಾರ ಮಾಡೋ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದಾರೆ. ಅದ್ರ ಬಗ್ಗೆ ನಾನು ಡಿಸ್ಕಸ್ ಮಾಡಿದ್ದೀನಿ.
ನಮಗೊಂದು 15 ವರ್ಷದಿಂದ ಫ್ರೆಂಡ್ಶಿಪ್ಪು, ಡೈರೆಕ್ಷನು. ಡೈರೆಕ್ಟ್ರು ಕತೆನ ಹೇಳಿದಾಗ ಕತೆ ತುಂಬ ಹಿಡಿಸ್ತು. ಅದರಿಂದ ಸರಿ ಪ್ರೊಡ್ಯೂಸ್ ಮಾಡೋಣ ಅಂದ್ಬಿಟ್ಟು ನಾನು ನಮ್ಮ ಸ್ನೇಹಿತರು ಸುನಿಲು ಪ್ಲ್ಯಾನ್ ಮಾಡಿ ಇದನ್ನು ಮಾಡ್ತಾಯಿದ್ದೀವಿ.
ನೀವು ಆ್ಯಕ್ಟ್ ಮಾಡಿದ್ದೀರಾ?
ಹಾಂ, ನಾನು ಆ್ಯಕ್ಟ್ ಮಾಡಿದ್ದೀನಿ ಸರ್.
ಅಂದ್ರೆ ಏನ್ ಬಿಸ್ನೆಸ್ ನಿಮ್ದು ಹಿನ್ನೆಲೆ? ಏನ್ ಮಾಡ್ತಿದ್ರಿ ಮೊದಲು ಇಂಡಸ್ಟ್ರಿಗೆ ಬರೋಕ್ಕಿಂತ ಮುಂಚೆ?
ಮುಂಚೆ ಡೆವಲಪರ್ಸು, ರಿಯಲ್.
ಈಗ ನೀವು ಪ್ರೊಡ್ಯೂಸರ್ಸ್ ಯಾವ್ದು ಡಿಸ್ಕಸ್ ಮಾಡಿದ್ದೀರಾ? ಫಿನಿಕ್ಸ್ ಟೈಟಲ್ ಉಳಿಸ್ಕೊಳ್ಳೋದಾ ಕೊಡೋದಾ?
ಇಲ್ಲ, ಇನ್ನೂ ಅದೇನು ಡಿಸ್ಕಸ್ ಮಾಡಿ ಇಲ್ಲ, ಇನ್ನೂ ಅದೇನು ಡಿಸ್ಕಸ್ ಮಾಡಿಲ್ಲ.
ಡೈರೆಕ್ಟರ್ ಏನು ಏನು ಹೇಳ್ತಿಲ್ಲ.
ನಾನು ಸರಿ ಫಸ್ಟ್ ಮಾತಾಡಿದ್ದೆ, ಒಂದು 1 ಇಯರ್ ಬೇಕು, ಅವ್ರು ಕೊಡೋ ಐಡಿಯಾ ಇತ್ತು. ಸರಿ, ಅವರು ಕೇಳಿಲ್ಲ ಸರ್. ಅದಕ್ಕೆ ನಾವಾಗ ವಾಲಂಟಿಯರ್ಗೆ ಏನು ಇದು ಮಾಡಿಲ್ಲ. ಅವರವ್ರು ಕೇಳಿದ್ಮೇಲೆ ಮಾತಾಡ್ಕೊಳ್ಳೋಣ ಅಂತ ಇರೋದು.
ನನ್ನ ಹೆಸರು ಡಾಕ್ಟರ್ ಸುನೀಲ್ ಕುಮಾರ್ ಅಂತ. ಆ್ಯಕ್ಚುಲಿ ನಾನು ಈ ಫಿಲಿಮ್ನಲ್ಲಿ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ಮಾಡ್ತಾ ಇದ್ದೀನಿ. ಆಮೇಲೆ ಈ ಫಿಲಿಮ್ನಲ್ಲಿ ಒಂದು ಚಿಕ್ಕ ಕ್ಯಾರೆಕ್ಟರ್ ರೋಲ್ ಮಾಡಿದ್ದೀನಿ. ಆ್ಯಕ್ಚುಲಿ ಇದು ಒಂದು ದೊಡ್ಡ ಸ್ಕ್ಯಾಮ್, ಡಿಫ್ರೆಂಟ್ ಡಿಫ್ರೆಂಟ್ ಸ್ಕ್ಯಾಮ್ಸ್ ಇರುತ್ತೆ. ಅದು ಬೇಸ್ಡ್ ಆನ್ ಇದು ಒಂದು ಸ್ಟೋರಿ ಹೋಗುತ್ತೆ. ಮೋರ್ ಆರ್ ಲೆಸ್ ನಿಮಗೆ ಮೂವಿನಲ್ಲಿ ನೋಡಿದ್ರೇ, ಟ್ರೈಲರ್ನಲ್ಲಿ ನೋಡಿದ್ರೇ ನಿಮಗೆ ಡಿಫ್ರೆನ್ಸ್ ಸಿಗುತ್ತೆ.
ಹೆಸರು ಖುಷಿ ಅಂತ. ಫಸ್ಟ್ ಟೈಮ್ ಮೂವಿ ಮಾಡಿದ್ದೀನಿ, ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ ಮಾಡಿದ್ದೀನಿ. ಮೂವಿ ಚೆನ್ನಾಗಿದೆ, ಇಂಟ್ರೆಸ್ಟಿಂಗ್ ಆಗಿದೆ, ಗುಡ್.
ಸ್ಕ್ರೀನ್ ಮೇಲೆ ರೂಡ್ ಆಗಿ ಕಾಣಿಸ್ತಾರೆ, ಇಲ್ಲಿ ಅವ್ರು ಮಾತಾಡಕ್ ಭಯ ಪಡ್ತಾ ಇದಾರೆ. ಅವ್ರದ್ದು ಒಂಥರ ಟೆರರ್ ಕ್ಯಾರೆಕ್ಟ್ರು, ಒಂದು ತುಂಬಾ ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ರೋಲ್ ಪ್ಲೇ ಮಾಡ್ತಾರೆ ಅವರು ಪ್ರತಿಯೊಂದು ಸ್ಟೇಜಲ್ಲಿ. ತುಂಬಾ ಚೆನ್ನಾಗಿದೆ ಅವ್ರದ್ದು. ಇಷ್ಟು ಇನ್ನೋಸೆಂಟ್ ಅಲ್ಲ ಅವರು, ತುಂಬಾ ಟೆರರು, ಸ್ವಲ್ಪ ವಲ್ಗರ್ ಲ್ಯಾಂಗ್ವೇಜ್ ಯೂಸ್ ಮಾಡಿದ್ದಾರೆ, ತುಂಬಾ ರೂಡ್ ಆಗು ಇದ್ದಾರೆ. ಇಲ್ಲಿ ಕಾಣಿಸೋಷ್ಟು ಸಾಫ್ಟ್ ಇಲ್ಲ ಅವರು.
ನಂದಿದು ಒಂದು 50ನೇ ಮೂವಿ ಅಂತ ಹೇಳ್ಬೋದು. ಫಿನಿಕ್ಸ್ ಒಂದು ಒಳ್ಳೆ ಟೈಟ್ಲು ಇರೋ ಅಂಥದ್ದು. ಸೊ ಈ ಸಿನಿಮಾ ನಾವೇ ಯಾಕೆ ಮಾಡಬಾರ್ದಾಗಿತ್ತು ಮ್ಯೂಸಿಕ್ ಅಂತ ಅಂದ್ಕೊಂಡಿದ್ದೆ. ಬಟ್ ಆ ಟೈಮಲ್ಲಿ ಡಿಸ್ಕಷನ್ ಆದಾಗ, ಮುಹೂರ್ತ ಆದಾಗ ಇದೇ ಟೈಟ್ಲ್ ಇಟ್ಕೊಂಡೇ ಮಾಡಿದರು. ಸೊ ಇವಾಗ ಫೈನಲಿ ಅಂತೂ ಇದೇ ಟೈಟ್ಲಲ್ಲೇ ಶೂಟಿಂಗ್ ಮುಗಿಸಿದ್ದಾರೆ. ಇದರಲ್ಲಿ ನಾನು ಒಂದು 5 ಸಾಂಗು ಮತ್ತು ಒಂದು ಟೀಸರ್ ಎಲ್ಲ ಮೊನ್ನೆ ಈಗ ಬಿಟ್ಟು ಮಾಡ್ತಾ ಇದ್ದೀವಿ. ಸೊ 5 ಸಾಂಗ್ ಬರುತ್ತೆ, ಒಂದು ಸಾಂಗ್ ಆಲ್ರೆಡಿ ಕಂಪ್ಲೀಟ್ ಆಗಿದೆ. ಸೊ ಇನ್ನೂ 4 ಸಾಂಗ್ ಕಂಪೋಸ್ ಮಾಡ್ತಾ ಇದ್ದೀವಿ. The best sounding ಕೊಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಹೆಸರು ಜಗದೀಶ್ ಕೊಪ್ಪ ಅಂತ. ಈ ಚಿತ್ರದಲ್ಲಿ ಒಂದು ಖಳನಾಯಕನ ಪಾತ್ರದಲ್ಲಿ ಮಾಡಿದ್ದೀನಿ. ಕ್ಯಾರೆಕ್ಟರ್ ತುಂಬ ಚೆನ್ನಾಗಿದೆ. ಈ RP ಅಂತ ಬರುತ್ತೆ, ಆ RPಗೆ ಸಂಬಂಧಪಟ್ಟಂಥ ಒಂದು ಪ್ರಮುಖವಾದ ಪಾತ್ರನ ನಮ್ಮ ನಿರ್ದೇಶಕರು ಕೊಟ್ಟಿದ್ದಾರೆ. ಕ್ಯಾರೆಕ್ಟರ್ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ನಮ್ಮ ಹೊಸೂರು ವೆಂಕಟ್ ಅವ್ರ ಕಡೆಯಿಂದ ಇನ್ನೊಂದು ಇದ್ರ ಹಿಂದೆಗಡೆ ಒಂದು ಸಿನಿಮಾ ರಿಲೀಸ್ ಆಯಿತು ತಮಿಳಲ್ಲಿ, ಟೆರರ್ ಅಂತ. ನಮ್ಮ ವೆಂಕಟ್ ಕಡೆಯಿಂದನೇ ಆ ಸಿನಿಮಾದಲ್ಲೂ ಒಂದು ವಿಲನ್ ಕ್ಯಾರೆಕ್ಟರ್ ಮಾಡಿದ್ದೆ, ಟೆರರ್ ಅಂತ, ಅದು ರಿಲೀಸ್ ಆಯಿತು. ಇದು ಅವ್ರ ಕಡೆಯಿಂದ ಇದು ಎರಡನೇ ಸಿನಿಮಾ. ವಾಯ್ಸ್ ಓವರ್ ಕೊಟ್ಟಿದ್ದೀನಿ ಇದಕ್ಕೆ, ರಾತ್ರಿ ತಾನೇ ಡಬ್ಬಿಂಗ್ ಮಾಡಿ ಬಂದು ಚೆನ್ನಾಗಿದೆ. ಟೀಸರ್ ನೋಡಿದ್ರೆ ತುಂಬ ಚೆನ್ನಾಗಿ ಬಂದಿದೆ, ಅದ್ಭುತವಾಗಿದೆ. ನಮ್ಮ ರಕ್ಷಿತ್ ಇದ್ದಾರೆ. ಇವತ್ತು ನಮ್ಮ ನಿರ್ಮಾಪಕರು ಬರ್ತಡೆ, ಆ ನಿರ್ಮಾಪಕರು ಬರ್ತಡೆ ವಿಶೇಷವಾಗಿ ಅರ್ಜೆಂಟಾಗಿ ಇದನ್ನ ಪ್ಲಾನ್ ಮಾಡ್ಕೊಂಡು ಮಾಡಿದ್ದಾರೆ. ನಿರ್ಮಾಪಕರೇ ಒಳ್ಳೇದಾಗಲಿ, ಹುಟ್ಟುಹಬ್ಬದ ಶುಭಾಶಯಗಳು.
ಅಷ್ಟು ಬೇಗ ಸಿನಿಮಾ ರಿಲೀಸ್ ಮಾಡೋಕ್ಕೆ ಪ್ಲ್ಯಾನಿಂಗ್ ಮಾಡ್ತಾ ಇದ್ದಾರೆ. ನಾನು ಸುಮಾರು ಸೀರಿಯಲ್ಗಳಲ್ಲಿ ಒಂದು 45 ಸೀರಿಯಲ್ಗಳಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದೀನಿ. ನಂದು ಉತ್ತರ ಕರ್ನಾಟಕ, ಹೊಸಪೇಟೆ ಹತ್ರ ಕುಷ್ಟಗಿ ಅಂತ ಬರುತ್ತೆ. ಒಂದು ಹಳ್ಳಿಯಿಂದ ಬಂದು ಒಂದು ನಮ್ಮ ಡೈರೆಕ್ಟ್ರು ಒಂದು ಚಾನ್ಸ್ ಕೊಟ್ಟರು. ಆ ಒಂದು ಲೀಡ್ ಕ್ಯಾರೆಕ್ಟರ್ ಮಾಡಿಕೊಂಡು, ಸೀರಿಯಲ್ ಮಾಡಿಕೊಂಡು, ಹಾಗೆ ಸಿನಿಮಾಗಳು ಮಾಡಿಕೊಂಡು, ಏನೋ ನೆಕ್ಸ್ಟ್ ಒಂದು ಪ್ರಾಜೆಕ್ಟ್ ರೆಡಿ ಆಗ್ತಾ ಇದೆ, ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರ ಸಪೋರ್ಟು ನನ್ನ ಮೇಲೆ ಯಾವಾಗಲೂ ಇರಬೇಕಂತ ನಾನು ಕೇಳ್ಕೊತೀನಿ.
ನಮಸ್ತೆ, ನಾನು ನಂದಿನಿ ಕಮಯ್ಯ ಅಂತ. ಕನ್ನಡದಲ್ಲಿ ಸುಮಾರು ಮೂವೀಸ್ ಮಾಡಿದ್ದೀನಿ. ಬಟ್ ಒಂದು ಒಳ್ಳೆ ಕ್ಯಾರೆಕ್ಟರ್ ಅಂತ ಕೊಟ್ಟಿದ್ದು ನನಗೆ Hosur Venkat sir, director Venkat sir. ಇದಕ್ಕೂ ಮುಂಚೆ ಗಡಿ ಮೂವಿ ಅಂತ ಒಂದು ಮಾಡಿದ್ದೆ, ಅವ್ರ ಜೊತೆಲೆ ವಿಲ್ಲನ್ ಪಾತ್ರ ಮಾಡಿದ್ದೆ. ಅಂಡ್ ಇದ್ರಲ್ಲೂ ಕೂಡ ವಿಲ್ಲನ್ ರೋಲ್ ಮಾಡ್ತಾ ಇದ್ದೀನಿ.